ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ swathi, infowithswathi ಚಾನೆಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಈಗ ನಾನು ಹೇಳುವಂತ ವಿಚಾರ ಏನಿದೆ ಇದನ್ನ ನೀವು ಕಂಪಲ್ಸರಿ ಆಗಿ ಇದೇ ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ಮಾಡಿಸ್ಕೋಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ B P L, A A P Y ಹಾಗೇನೆ A P L ration card ಎಲ್ಲ ಕೂಡ ಕ್ಯಾನ್ಸಲ್ ಆಗುವಂತ ಒಂದಷ್ಟು ಸಾಧ್ಯತೆಗಳು ಇರುವಂತದ್ದು. ನಿಮ್ಮೆಲ್ಲರಿಗೂ ಗೊತ್ತು, ರೇಷನ್ ಕಾರ್ಡ್ಗಳನ್ನ ಫ್ರಾಡ್ ಮಾಡಿ ಫೇಕ್ ಮಾಡಿ ತುಂಬಾ ಜನ ಡಾಕ್ಯುಮೆಂಟೇಶನ್ಸ್ಗಳನ್ನ ಕೊಟ್ಬಿಟ್ಟು ಆ ಸರ್ಕಾರಕ್ಕೆ ಕೊಟ್ಟಿದ್ರು. ಅದರಿಂದ ಸರ್ಕಾರದಿಂದ ಬರ್ತಾ ಇರುವಂತ ಒಂದಷ್ಟು ಯೋಜನೆಗಳಿಗೆ ಫಲಾನುಭವಿಗಳು ಕೂಡ ಆಗಿದ್ರು. ಆದ್ರೆ ಈಗ ಬಂದಿರುವಂತ ವಿಚಾರ ಏನು ಅಂತ ಹೇಳಿದ್ರೆ, ಈ ಒಂದು ಕೆಲ್ಸನ ಮಾಡಿಲ್ಲ ಅಂತ ಹೇಳಿದ್ರೆ ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಮ ಒಂದು ration card ಏನಿದೆ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ. ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನೀವು ತಿಳ್ಕೊಬೇಕು ಅಂದ್ರೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ, ದಯವಿಟ್ಟು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಹೊಸಬ್ರಾಗಿದ್ರೆ ಚಾನೆಲ್ಗೆ, ನನ್ನ ಚಾನೆಲ್ಗೆ ಸ್ವಾಗತ. ಹಳುಬರಿಗೆಲ್ಲರಿಗೂ ಇಷ್ಟು ದಿನ ಸಪೋರ್ಟ್ ಕೊಟ್ಟಿರೋದಕ್ಕೆ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇದೇ ರೀತಿ ಕೊನೆವರೆಗೂ ಇರ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಹತ್ತು ಹಲವಾರು ಯೋಜನೆಗಳು ಸರ್ಕಾರದಿಂದ ಪಡ್ಕೋತಾ ಇದ್ದೀರಾ. ಬರೀ ರಾಜ್ಯ ಸರ್ಕಾರದಿಂದ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ಒಂದಷ್ಟು ಲಾಭಗಳನ್ನ ಪಡ್ಕೋತಾ ಇದ್ದೀರಾ. ಎಜುಕೇಶನ್ ವಿಚಾರಗಳಲ್ಲಿ, ಸ್ಕಾಲರ್ಶಿಪ್ ವಿಚಾರಗಳಲ್ಲಿ ಒಂದಷ್ಟು ನಿಮಗೆ ಅಡ್ವಾಂಟೇಜ್ ಖಂಡಿತವಾಗ್ಲೂ ಆಗಿರುತ್ತೆ. ಸೊ ಇವಾಗ ಈ ಕೆಲಸ ಮಾಡ್ಬೇಕು ಅಂತ ಹೇಳ್ದೆ, ಏನ್ ಕೆಲಸ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇ ಕೆ ವೈ ಸಿ ಅಂತ ಹೇಳಿ ನಿಮಗೆಲ್ಲರಿಗೂ ಗೊತ್ತು, ಇ ಕೆ ವೈ ಸಿ ಎಷ್ಟು ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಅಂತ ಹೇಳಿ. ಸರ್ಕಾರ ಹೇಳಿರೋ ಪ್ರಕಾರ ಇನ್ನು ನಾಲ್ಕೂವರೆ ಲಕ್ಷ ಜನ ನಿಮ್ಮ ರೇಷನ್ ಕಾರ್ಡು ಹಾಗೇನೆ ಇ ಕೆ ವೈ ಸಿನ ಮಾಡಿಸಿಲ್ಲ ಅಂತ ವರದಿನ ಕೊಟ್ಟಿರುವಂತದ್ದು. ನಾಲ್ಕೂವರೆ ಲಕ್ಷ ಜನರಿಗೆ ಇ ಕೆ ವೈ ಸಿ ಆಗಿಲ್ಲ. ಸೊ ನೀವ್ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅಂತವ್ರು ಈಗ್ಲೇ ಹೋಗಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ಮಾಡಿಸ್ಕೋಬೇಕಾಗತ್ತೆ. ಡಾಕ್ಯುಮೆಂಟ್ಸ್ ಏನೇನ್ ತಗೊಂಡ್ ಹೋಗ್ಬೇಕು ಅಂತ ಹೇಳಿದ್ರೆ ಏನಿಲ್ಲ, ನಿಮ್ಮ ರೇಷನ್ ಕಾರ್ಡ್ನ ತಗೊಂಡೋಗಿ, ಜೊತೆಗೆ ಆಧಾರ್ ಕಾರ್ಡ್ನ ತಗೊಂಡ್ ಹೋಗಿ, ಹಾಗೇನೆ ನಿಮ್ಮ ಮನೆಯಲ್ಲಿ ಯಾರ್ದು ಸದಸ್ಯರ ಲಿಸ್ಟ್ ಇದೆ ರೇಷನ್ ಕಾರ್ಡ್ ಅಲ್ಲಿ, ಆ ಅಪ್ಪ ಮಕ್ಕಳು ಅಥವಾ ಯಾರ್ಯಾರ್ದು ಇನ್ಕ್ಲೂಡ್ ಮಾಡಿದೀರಾ ಅಲ್ವಾ, ಅಂತವ್ರು ಹೆಸರುಗಳ್ದಿರೋ ಅಂತವ್ರು ವ್ಯಕ್ತಿಗಳನ್ನ ಕರ್ಕೊಂಡು ರೇ ಅವರ ರೇಷನ್ ಕಾರ್ಡ್ನ ತಗೊಂಡು ನೀವು ಡಿಪೋ ತಗೊಂತೀರಾ, ಡಿಪೋಗೆ ಹೋಗ್ತೀರಿ, ರೇಷನ್ ತಗೊಂತೀರಲ್ವಾ ತಿಂಗಳ ತಿಂಗಳ, ಆ ಡಿಪೋಗೆ ಹೋಗ್ಬಿಟ್ಟು ನೀವು ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗುತ್ತೆ. ತಮ್ಮ ಇಂಪ್ರೆಷನ್ ಮೂಲಕ ಅವರು ನಿಮ್ಗೆ ಇ ಕೆ ವೈ ಸಿನ ಮಾಡಿಕೊಡ್ತಾರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ. ಇದಕ್ಕೇನು ಹಣ ಕಟ್ಟಬೇಕಾಗಿಲ್ಲ ನೀವು. ಸೊ ಸರ್ವರ್ ಡೌನ್ ಇರುತ್ತೆ ಆಫ್ಕೋರ್ಸ್, ಬಟ್ ಸ್ವಲ್ಪ ಕಾದ್ರೆ ನಿಮ್ಗೆ ಖಂಡಿತವಾಗ್ಲೂ ಅವರು ಮಾಡಿಕೊಡ್ತಾರೆ. ಇ ಕೆ ವೈ ಸಿನ ಕಂಪಲ್ಸರಿ ಮಾಡಿಸ್ಕೋಬೇಕು. If in case ನೀವು ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಖಂಡಿತ ನಿಮ್ಗೆ ಸೆಪ್ಟೆಂಬರ್ ತಿಂಗಳಿಂದ ನಿಮ್ಮ ration card ಏನಿದೆ ಕ್ಯಾನ್ಸಲ್ ಆಗುತ್ತೆ. ಇದು ಎ ಪಿ ಎಲ್ ಇದ್ದವ್ರಿಗೂ, ಬಿ ಪಿ ಎಲ್ ಇದ್ದವ್ರಿಗೂ ಮತ್ತೆ ಅಂತ್ಯೋದಯ ಕಾರ್ಡ್ ಯಾರ್ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ಕಂಪಲ್ಸರಿ ಆಗಿರುವಂತ ವಿಚಾರ ಆಗಿರುವಂತದ್ದು. ಸೊ ಆದಷ್ಟು ಬೇಗ ಹೋಗಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ಮುಂದೆ ದಿನಗಳಲ್ಲಿ ಕ್ಯಾನ್ಸಲ್ ಕೂಡ ಆದ್ರೆ ನಿಮ್ಗೆ ಯಾವುದೇ ಯೋಜನೆಗಳ ಫಲಾನುಭವಿಗಳಾಗಿರ್ತೀರಲ್ವಾ, ಪ್ರತಿಯೊಂದು ಕೂಡ ಕ್ಯಾನ್ಸಲ್ ಆಗುತ್ತೆ. ನಾಲ್ಕೂವರೆ ಲಕ್ಷ ಜನರ ಒಂದು ಪಟ್ಟಿನ ಬಿಡುಗಡೆ ಮಾಡಿರುವಂತ ಸರ್ಕಾರ. ಸೊ ಬೇಗ ಹೋಗಿ ಇ ಕೆ ವೈ ಸಿನ ಮಾಡಿಸಿ. ಹಾಗೇನೆ ಈ ವಿಡಿಯೋಯಿಂದ ನಿಮ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಇ ಕೆ ವೈ ಸಿ ಮಾಡಿಸದೆ ಇಲ್ದಿರೋರ್ಗೂ ಕೂಡ ಹೇಳಿ ತಿಳಿಸಿ, ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.